ಅದೇ ಸರ್, ಅಲ್ಲಿ ಲೇಔಟ್ ಆಗಿ ಅದಕ್ಕೆ ಸರ್ ಅದು ಮಧ್ಯದಲ್ಲಿ ಗಲಾಟೆ ಮಾಡಿ ನಮ್ಮದ್ರಲ್ಲೇ ಲೇಔಟ್ಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅದು.
ಬೆಂಗಳೂರು ವಲಯ. ನಮ್ಮ ಒಂದು ವಲಯದಲ್ಲಿ ಬೇತಮಂಗಲ ಟ್ರೈನಿಂಗ್ ಸೆಂಟರಲ್ಲಿ ತರಬೇತಿಗಳು ತುಂಬ ವರ್ಷದಿಂದ ಹಿಂದೆ ನಡ್ಕೊಂಡು ಬರ್ ಬರ್ತಾ ಇತ್ತು. ಹಿಂದೆ ಈ ಹಿಂದೆ ಒಂದು ಹತ್ತು ವರ್ಷದ ಕಾಲ ಇಲ್ಲಿ ಯಾವುದೇ ಒಂದು ತರಬೇತಿ ಕಾರ್ಯಕ್ರಮಗಳು ನಡ್ಕೊಂಡಿರಲಿಲ್ಲ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಕಲ ಕಳೆದ ಮೂರು ತಿಂಗಳಿಂದ ಸತತವಾಗಿ ನಾವು ರೈತರಿಗೆ ಈ ಬೆಂಗಳೂರು ಸುತ್ತಮುತ್ತ ವಲಯ, ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ ಹಾಗೂ ತುಮಕೂರು ಈ ಒಂದು ಮೀನುಗಾರರಿಗೆ ಮೀನುಗಾರಿಕೆಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಹಾಗೂ ಅವರಿಗೆ ಹೆಚ್ಚಿನ ತಂತ್ರಜ್ಞಾನವನ್ನು ಕೊಡುವ ಸಲುವಾಗಿ ನಾವು ಈ ಒಂದು ತರ ತರಬೇತಿ ಕಾರ್ಯಕ್ರಮವನ್ನು ಹಂಚ್ಕೊಳ್ತಾ ನಡ್ಸ್ಕೊಳ್ತಾ ಬಂದು ನಡೆಸ್ತಾ ಇದ್ವಿ. ಹಾಗೆ ಇದು ಒಂದು ಮೂರನೇ ಬ್ಯಾಚ್ ಎಂದು ನಡೀತೆ ನಡೆಸ್ತಾ ಇದ್ವಿ. ಬೆಳಗ್ಗೆ ಹೊತ್ತು ನಾವು ಉಪನ್ಯಾಸವನ್ನು ಕೊಡ್ತೀವಿ. ಮೀನು ಮರಿಯಿಂದ ಹಿಡಿದು ಮೀನು ಮರಿ ಪಾಲನೆ ಹಾಗೂ ಮೀನು ಸಾಕಾಣಿಕೆಯ ಬಗ್ಗೆ ಹಾಗೂ ಮಾರ್ಕೆಟಿಂಗ್ ಬಗ್ಗೆ ಮತ್ತು ನಮ್ಮ ಇಲಾಖೆಯಿಂದ ಇರುವಂತಹ ವಿವಿಧ ಯೋಜನೆಗಳ ಬಗ್ಗೆ ಮೀನುಗಾರರಿಗೆ ಒಂದು ಮಾಹಿತಿಯನ್ನು ನಾವು ಕೊಡ್ತಾ ಇದ್ವಿ. ಹೀಗೆ ಇನ್ನು ಮುಂದಿನ ದಿನಗಳಲ್ಲೂ ಸಹ ನಾವು ಪ್ರತಿ ತಿಂಗಳು ಒಂದು ದಿನಾಂಕವನ್ನು ನಿಗದಿಪಡಿಸಬೇಕು ಅಂತ ನಮ್ಮ ಒಂದು ಆಲೋಚನೆ ಇದೆ. ಒಂದು ಐದನೇ ತಾರೀಕು ಇರ್ಬೋದು, ಹತ್ತನೇ ತಾರೀಕು ಇರ್ಬೋದು, ಪ್ರತಿ ತಿಂಗಳು ಕಂಪಲ್ಸರಿ ಈ ಒಂದು ತರಬೇತಿ ಕೇಂದ್ರದಲ್ಲಿ ತರಬೇತಿಯನ್ನು ಹಂಚ್ಕೊಳ್ತಾ ಮಾಡೋಣ ಅಂತ ನಿಗದಿಪಡಿಸ್ತೇವೆ. ಹಾಗೂ ನಂತರ ತುಂಬ ರೈತರ ಬೇಡಿಕೆ ಇದೆ, ಎರಡು ದಿನ ಮೂರು ದಿನಗಳ ಕಾಲ. ಯಾಕೆಂದರೆ ಮೀನುಗಾರಿಕೆ ಅನ್ನೋದು ಒಂದು ದಿನದಲ್ಲಿ ನಾವು ಕಲೀಲಿಕ್ಕೆ ಆಗೋದಿಲ್ಲ, ಪ್ರಾಕ್ಟಿಕಲ್ ನಾಲೆಜ್ ಬೇಕಾಗ್ತದೆ. ಹಾಗೆ ಮೂರು ದಿನಗಳ ಕಾರ್ಯಕ್ರಮವನ್ನು ಸಹ ಆಯೋ ಇಲ್ಲಿ ಆಯೋಜಿಸೋಕ್ಕೆ ಆಲೋಚನೆ ಇದೆ. ಈ ಮುಂದಿನ ದಿನಗಳಲ್ಲಿ ಈ ಒಂದು ಫೆಸಿಲಿಟೀಸ್ ನಾವು ಹೇಳಿದ್ದೀವಿ. ಇಲ್ಲಿ ಅವ್ರಿಗೆ ವ್ಯವಸ್ಥೆ ಕೂಡ ಬೇಕಾಗ್ತದೆ, ಅವ್ರಿಗೆ ಉಳ್ಕೊಳ್ಳಿಕ್ಕೆ ಆ ಒಂದು ವ್ಯವಸ್ಥೆಗೆ ಕೂಡ ನಾವು ಕಲ್ಪನೆ ಅವಕಾಶ ಮಾಡಿಕೊಂಡು ಮುಂದಿನ ದಿನಗಳನ್ನ ನಾವು ನಡೆಸ್ತೀವಿ. ಬಟ್ ಒಂದು ದಿನದ ತರಬೇತಿ ಅಂತೂ ನಾವು ಖಂಡಿತವಾಗಿ ತಿಂಗಳ ತಿಂಗಳ ನಾವು ನಡ್ಸ್ಕೊಂಡು ಬರ್ತೀವಿ ವಿವಿಧ ವಿವಿಧ ತಂತ್ರಜ್ಞಾನಗಳ ಬಗ್ಗೆ.
ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿ ವರ್ಗದವರೇ, ಮೀನುಗಾರಿಕೆ ಇಲಾಖೆ ಬಗ್ಗೆ ವಿಶೇಷ ಅನುಭವವನ್ನು ಪಡೆಯಲಿಕ್ಕೆ ಬಂದಿರತಕ್ಕಂಥ ನಮ್ಮ ಎಲ್ಲ ಮೀನುಗಾರಿಕಾ ಬಂಧುಗಳೇ, ಏನಿವತ್ತು ಒಂದು ದಿನದ ಈ ಒಂದು ಕಾರ್ಯಾಗಾರವನ್ನು ಫಿಶರಿ ಡಿಪಾರ್ಟ್ಮೆಂಟ್ ಹಮ್ಮಿಕೊಂಡಿರೋದು ಭಾರಿ ಒಳ್ಳೆಯ ಒಂದು ಸತ್ಸಂಗತಿ. ಯಾಕೆಂತೇಳಿದ್ರೆ ಅನೇಕ ವಿಷಯಗಳು ನಮಗೆ ಗೊತ್ತಾಗೋದಿಲ್ಲ. ನಾವೇನೋ ನಮಗೆ ತಾಂತ್ರಿಕತೆ ಬಗ್ಗೆ ಒಂದು ಕೆರೆ ತಗೋತೀವಿ, ಏನೋ ಒಂದು ಲಕ್ಷ ರೂಪಾಯಿ ತಗೊಂಡು ಅದ್ರ ಮೇಲೆ ಮಾಡ್ಕೊಂಡು ಹೋಗ್ತೀವಿ, ಅದು ಲಾಸ್ ಆಗುತ್ತೆ ಅನೇಕ ಸಂದರ್ಭಗಳಲ್ಲಿ. ಆದರೆ ತಾಂತ್ರಿಕತೆ ಇದ್ದು ಅವರ ಒಂದು ಮಾರ್ಗದರ್ಶನದಲ್ಲಿ ಹೋದರೆ ನಾವು ಅದರಿಂದ ಲಾಭ ಪಡೆಯೋದಕ್ಕೆ ನಮಗೆ ಅತಿ ಅಮೂಲ್ಯವಾಗಿರ್ತದೆ. ಆ ಒಂದು ಇದರಲ್ಲಿ ಬೇತಮಂಗಲ ಅಂತಲೂ ಮೀನುಗಾರಿಕೆಗೆ ಬ್ರಿಟಿಷರ ಕಾಲದಿಂದ ಕೂಡ ಹೇಳಿ ಹೆಸರು ಮಾಡಿರ್ತಕ್ಕಂಥದ್ದು. ಮೊದಲು ಎಪ್ಪತ್ತು ಎಂಬತ್ತು ನೂರು ವರ್ಷಗಳ ಹಿಂದೆ ಹಣದ ಒಂದು ಮೂಲ ಭಾರಿ ಕಮ್ಮಿ ಇರ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ನಮ್ಮ ತಂದೆ, ನಮ್ಮ ತಾತ ಅವರು ಕೂಡ ಬೀಚ್ ಬಲೆ ಹಾಕಿ ಬೇತಮಂಗಲ ಕೆರೆಯಲ್ಲಿ ಮೀನು ಸಂಪ ಮೀನಿನಲ್ಲಿ ಏನೋ ಒಂದು ಸಿಗೋದು. ಅವಾಗೆಲ್ಲ ಹಣ ಆಣೆ ಅಂತ ಹೇಳ್ತಿದ್ರು, ಹಣಗಳು ಹಣ ನಾಲ್ಕು ಆಣೆ ಐದು ಆಣೆ ಅಲ್ಪ ಅಲ್ಪ ಸಿಗ್ತಾ ಇತ್ತು. ಅದು ಕ್ರಮೇಣ ಬೇತಮಂಗಲದಲ್ಲಿ ಇದು ಎರಡನೇ ಸೊಸೈಟಿ ಥ್ರೂಔಟ್ ರಾಜ್ಯದಲ್ಲಿ ಮೀನುಗಾರಿಕೆಯಲ್ಲಿ ಪ್ರಾರಂಭ ಹಂತದಲ್ಲಿ ಮೊದಲು ಕಾವೇರಿ ಒಂದು, ಕನ್ನಂಬಾಡಿ, ಎರಡನೇ ನಮ್ಮದು. ಅವಾಗಿಂದ ಕೂಡ ನಾನು ಈ ಒಂದು ಮೀನುಗಾರಿಕಾ ಸಹಕಾರ ಸಂಘದಲ್ಲಿ ಮೀನುಗಾರಿಕೆಯಲ್ಲಿ ತೊಡಗಿಸಿಕೊಂಡಿರೋರೇ ಹೆಚ್ಚು ಸದಸ್ಯರು ಇರೋದು, ಮುನ್ನೂರು ಜನ ಇದ್ದಾರೆ. ಈಗ ನಮ್ಮದು ಎಫ್ ಬಿ ಆಗಿ ಪರಿವರ್ತನೆ ಮಾಡಿ ಇನ್ನು ಇನ್ನೂರು ಜನ ಕೂಡ ಸದಸ್ಯರು ಮಾಡಿ ಐನೂರು ಸದಸ್ಯರು ಮಾಡಿ ನಾವು ಇದು ಮಾಡಿ ಎಫ್ ಬಿ ಒ ಇದೆ ಇವಾಗ, ಅದಕ್ಕೆ ನಾವು ಕಳಿಸ್ಕೊಟ್ಟಿದ್ದೇವೆ. ಹೀಗೆ ಸಹಕಾರ ಸಂಘಗಳಲ್ಲೂ ಕೂಡ ಇದು ಮಾಡಬೇಕಂತ ಸಂದರ್ಭ ಬಂದಾಗ ನಾವು ತೊಡಗಿಸ್ಕೊಳ್ಳೋದ್ರ ಮೇಲೆ ಎಲ್ಲಾನು ಇದಾಗುತ್ತೆ. ಆ ತೊಡಗಿಸ್ಕೊಂಡಾಗ ನಾವು ಯಾವ ರೀತಿ ಬೇಕಾದರೂ ಕೂಡ ಮೀನನ್ನ ಉತ್ಪಾದನೆ ಮಾಡ್ಕೋಬೋದು. ಸಣ್ಣ ಕೆರೆ ಇರ್ಬೋದು, ಸ್ವಂತ ಇರ್ಬೋದು, ನೀವು ಯಾವುದೇ ಒಂದು ಇದಕ್ಕೆ ನಾವು ತೊಡಗಿಸ್ಕೊಂಡು ನಾವು ಅದನ್ನು ಆ ರೀತಿ ಮಾಡ್ಕೋತೀವಿ. ಹಾಗೆ ಅಂತ ಹೇಳಿದಾಗ ಬೆಳವಣಿಗೆ ಆಗುತ್ತೆ. ಯಾಕೆಂತ ಹೇಳಿದ್ರೆ ಬೇರೆ ಅಗ್ರಿಕಲ್ಚರು, ಸಿರಿಕಲ್ಚರು, ಫ್ಲೋರಿಕಲ್ಚರು ಅವಕ್ಕೆಲ್ಲ ಕಂಪೇರ್ ಮಾಡಿದಾಗ ಮೀನುಗಾರಿಕೆಯಲ್ಲಿ ಒಂದು ನಾವು ತೊಡಗಿಸ್ಕೊಂಡಿದ್ದಾದರೆ ಒಂದು ಸ್ವಲ್ಪ ಉತ್ಪಾದನೆ ಮಾಡ್ಕೋಬೋದು. ಹೇಳಿದ್ರೆ ಕಾಯಬೇಕಾಗ್ತದೆ. ಸರ್ ರಾಮಕೃಷ್ಣ ಸರ್ ಹೇಳಿದ್ರಲ್ಲ, ನೀವು ಹಾಕಿದ ತಕ್ಷಣನೇ ಬಂದ್ಬಿಡಲ್ಲ, ಆದರೆ ಒಂದೆರಡು ದಿವಸ ಅದ್ರ ಬಗ್ಗೆ ಅರಿವು ಮೂಡಬೇಕು, ಅದ್ರ ಬಗ್ಗೆ ಮಾಡ್ತಾ ಇರಬೇಕು. ಆಗ್ತಾ ಆಗ್ತಾ ಉಗುಳ್ತಾ ಉಗುಳ್ತಾ ರೋಗ ಅಂದಂಗೆ ನಾವು ಮಾಡ್ತಾನೆ ಇದ್ದಾಗ ಖಂಡಿತವಾಗ್ಲೂ ಅದರ ಒಂದು ಪ್ರತಿಫಲ ನಾವು ಪಡಿಬೋದು. ಅದನ್ನು ನಾವು ಸರಿಯಾದ ನಮ್ಮ ಅಧಿಕಾರಿಗಳ ಬಳಿ ನಾವು ನಾವು ಕೇಳಿಕೊಂಡು ಅವ್ರನ್ನ ಈ ರೀತಿ ಮಾಡ್ಕೊಂಡು ಹೋದರೆ ಅದು ಖಂಡಿತವಾಗ್ಲೂ ಇದಾಗುತ್ತೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ವ್ಯಾಸಂಗ ಮಾಡಿರೋರು ಇಲ್ಲಿ. ಸೊ ಹಂಗಾಗಿ ಏನು ಅಂತ ಹೇಳಿದ್ರೆ, ಒಂದು ಒಂದು ದಿವಸದಲ್ಲಿ ಮೀನುಗಾರಿಕೆ ಬಗ್ಗೆ ನಾವು ತಿಳ್ಕೊಂಡು ಎಲ್ಲ ಅರಿವು ಮೂಡಿಸ್ಕೊಂಡು ನಾವು ಎಲ್ಲಾನು ಮಾಸ್ಟ್ರಾಗಿ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಯಾವತ್ತೂ ತಿಳ್ಕೊಬೇಡಿ.
ಇಲ್ಲಿರ್ತಕ್ಕಂಥ ನೀವು ಏನು ಭಾಗವಹಿಸಿದ್ರೆ ನಿಮಗೆ ಮೀನುಗಾರಿಕೆ ಬಗ್ಗೆ ತಿಳ್ಕೊಳ್ತಕ್ಕಂಥ ನಾನಾ ರೀತಿಯ ಅಗತ್ಯತೆಗಳಿದ್ದಾವೆ. ನಾನು ಹೇಳ್ದಂಗೆ ಕೆರೆ ಟೆಂಡರ್ ತಗೊಂಡು ಮೀನು ಸಾಕಾಣಿಕೆ ಮಾಡ್ತಾ ಇರೋರು ಅವರು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ ಸ್ವಲ್ಪ ಇದೆ. ಕೃಷಿ ಹೊಂಡಗಳಲ್ಲಿ ಮೀನುಗಾರಿಕೆ ಮಾಡ್ತಾ ಇರೋ, ಮೀನು ಕೃಷಿ ಮಾಡ್ತಾ ಇರೋರು ಅವ್ರು ತಿಳ್ಕೊಳ್ತಕ್ಕಂಥ ವಿಷಯ ಬೇರೆ ಇದೆ. ಇಂಜಿನಿಯರಿಂಗ್ ಗ್ರಾಜುಯೇಟ್ಸ್ ಬಂದಿದ್ದಾರೆ, ಅವರು ಏನೋ ನಾವು ಮುಂದೆ ಒಂದು ಉದ್ಯಮ ಮಾಡಬೇಕು, ಏನೋ ಒಂದು ಇದರಲ್ಲಿ ಕ ನಾವು ಒಂದು ಕಸುಬನ್ನು ಕಂಡುಕೊಳ್ಬೇಕು ಅಂತ ಬಂದಿದ್ದೀವಿ ಅನ್ನೋರು ಅವರು ಇದ್ದಾರೆ. ಮತ್ತು ಇವರು ಏನು ಎಕ್ಸ್ಪೋರ್ಟ್ ಬಗ್ಗೆ ಒಬ್ಬರು ಕೇಳ್ತಾ ಇದ್ರು.
ನೀರು ತಂದ್ರೆ ಎಲ್ಲಾ ಕೆರೆಗಳಿಗೂ ನೀವು ಏತ ನೀರಾವರಿಯಿಂದ ನೀರನ್ನ ತುಂಬಿಸುವಂತ ಒಂದು ಯೋಜನೆ ಬಂದ್ಬಿಟ್ರೆ ಇಡೀ ರಾಜ್ಯದಲ್ಲೇ ಮೊದಲನೇ ಸ್ಥಾನ ಕೋಲಾರ ಜಿಲ್ಲೆಗೆ ಸಿಗ್ತದೆ. ಅಷ್ಟೊಂದು ಕೆರೆಗಳಿದೆ ಇಲ್ಲಿ, ಅದು ಸಾಧ್ಯ ಇದೆ, ಯಾರು ಹೇಳಕ್ಕಾಗಲ್ಲ. ಇವತ್ತು ಯಾರಿಗೆ ಗೊತ್ತಿತ್ತು ನಾವು ಏತ ನೀರಾವರಿಯಿಂದ ನಾವೆಲ್ಲ ಕೆರೆಗಳನ್ನು ತುಂಬಿಸಕ್ಕೆ ಸಾಧ್ಯ ಆಗ್ತದೆ ಅಂತ. ಮುಂದೊಂದು ದಿನ ನಾವು ಬರ್ಬೋದು, ಎಲ್ಲಿಂದ ನೀರು ತರ್ಬೋದು, ಅದಿರ್ಬೋದು. ಇಲ್ಲ ಅಂತಂದ್ರೆ ಗಂಗಾನ ಮತ್ತೆ ಕಾವೇರಿಯನ್ನ ಜೋಡಣೆ ಮಾಡಿ ಕೊಟ್ಟಿದ್ದಾರೆ, ಆ ನದಿ ನೀರಿಂದ ಉತ್ತರ ಭಾರತದಿಂದ ಬರೋ ನೀರುಗಳಿಂದ ನಾವು ಸೇರಿಸ್ಕೋಬಹುದು. ಇವೆಲ್ಲ ಸಾಧ್ಯತೆ ಇದೆ, ಸಾಧ್ಯತೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಮುಂದೊಂದು ದಿನ ಆಗ್ಬೋದು, ಯಾರಿಗೆ ಗೊತ್ತು. ಅದಕ್ಕೆ ನೀವು ಈ ತಾಂತ್ರಿಕ ಜ್ಞಾನವನ್ನ ನೀವು ರೆಡಿಯಾಗಿ ಇಟ್ಕೊಂಡಿದ್ರೆ, ನೀವು ಯಾವತ್ತಾದ್ರೂ ಅಡಿಗೆ ಮಾಡೋದನ್ನು ಕಲ್ತ್ರೆ ಯಾವಾಗ ಬೇಕಾದ್ರೂ ಏನೇ ಸಾಮಾನು ಹುಡುಕೊಂಡು ನೀವು ಅಡಿಗೆ ಮಾಡ್ಬಿಡ್ಬೋದು. ಹಂಗೆ ಅಡಿಗೆ ಮಾಡೋದನ್ನ ಕಲಿಬೇಕು, ಅದು ಮೀನು ಕೃಷಿಯನ್ನ ಮಾಡೋದನ್ನ ಕಲ್ತ್ಬಿಟ್ರೆ ನೀವು ಎಲ್ಲಾದ್ರೂ ಒಂದು ಹೋಗಿ ಅದನ್ನ ಬದುಕನ್ನ ಕಟ್ಕೊಳ್ಳುವಂತ ಸಾಧ್ಯತೆ ಇದೆ. ಇಷ್ಟನ್ನು ಹೇಳಿ ನೀವೆಲ್ಲ.
ಇಲಾಖೆಯ ವಿಚಾರಗಳ ಬಗ್ಗೆ ಉಪನ್ಯಾಸ ಕೊಡಬೇಕು ಅಂತ ಕೇಳಿಕೊಂಡ್ರು. ಸೊ ಈಗಾಗಲೇ ಸಾಕಷ್ಟು ವಿಚಾರಗಳು ಮೀನು ಕೃಷಿ ಬಗ್ಗೆ, ಮೀನುಗಾರಿಕೆ ಯೋಜನೆಗಳ ಬಗ್ಗೆ ಸಾಕಷ್ಟು ಮಾಹಿತಿ ನೀಡಿದ್ದಾರೆ. ನಾನು ಕೆಲವೊಂದು ವಿಚಾರಗಳನ್ನಷ್ಟೇ ಇಲ್ಲಿ ಪ್ರಸ್ತುತಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ. ಕೆಲವೊಂದೆರಡು ಪ್ರೆಸೆಂಟೇಷನ್ಸ್ ಎಲ್ಲ ತಂದಿದ್ದೆ, ಅದು ಸ್ವಲ್ಪ ತಾಂತ್ರಿಕ ಸಮಸ್ಯೆ ಇರೋದ್ರಿಂದ ಅದನ್ನ ಡಿಸ್ಪ್ಲೇ ಮಾಡೋಕ್ಕಾಗ್ತಾ ಇಲ್ಲ. ಈಗ ಪ್ರಮುಖವಾಗಿ ನಾವು ಹಲವಾರು ಯೋಜನೆಗಳು ಬೆನಿಫಿಷರಿ ಓರಿಯೆಂಟೆಡ್ ಸ್ಕೀಮ್ ಅಂದ್ರೆ ಫಲಾನು ನಾವೀನ್ಯತೆ ಇರ್ಬೋದು, ಅಥವಾ ಬೇರೆ ರೀತಿ ಮಾಡಿದ್ರೆ ಇದು ಚೆನ್ನಾಗಾಗುತ್ತೆ ಅಂತ ಇರ್ಬೋದು, ಅಥವಾ ಬೇರೆ ಬೇರೆ ಘಟಕಗಳನ್ನ ಸೇರಿಸಿ ಒಂದು ಉದ್ಯಮದ ರೀತಿನಲ್ಲಿ ಒಂದು ಇಂಡಸ್ಟ್ರಿ ರೂಪದಲ್ಲಿ ಮಾಡಬೇಕು ಅಂತ ನಿಮ್ಗೆ ಅನ್ಸ್ಬೋದು. ಅಷ್ಟು ನೀವೊಂದು ಐದು ಕೋಟಿವರೆಗೂ ಇನ್ವೆಸ್ಟ್ ಮಾಡೋ ಒಂದು ಸಾಧ್ಯತೆ ಇದೆ. ಅದಕ್ಕೆ ಇಂಟರ್ ಅಂದ್ರೆ ಸಬ್ಸಿಡಿ ಪ್ರಮಾಣ ಕಡಿಮೆ, ಬ್ಯಾಂಕ್ ಲೋನ್ ಎಲ್ಲ ತಗೋಬೇಕಾಗುತ್ತೆ. ಇಪ್ಪತ್ತೈದು ಪರ್ಸೆಂಟು ಅಥವಾ ಎಸ್ ಸಿ ಎಸ್ ಟಿ ಆದ್ರೆ ಮೂವತ್ತು ಪರ್ಸೆಂಟ್ ಈ ರೀತಿ ಒಂದು ಆರ್ಥಿಕ ಸಹಾಯ ಕೊಡಲಿಕ್ಕೆ ಅವಕಾಶ ಇದೆ. ಅದನ್ನು ನೇರವಾಗಿ ನೀವು N F D B government of India Bharat ಸರ್ಕಾರಕ್ಕೆ ನೀವು ಅರ್ಜಿ ಸಲ್ಲಿಸಿ ಈ ಯೋಜನೆಗಳನ್ನ ಪಡ್ಕೋಬಹುದು. ಅದೇ ರೀತಿ ಈಗ ಮುಂದಿನ ನಾಲ್ಕು ವರ್ಷಕ್ಕೆ ಪ್ರಧಾನ ಮಂತ್ರಿ ಮತ್ಸ್ಯ ಕಿಸಾನ್ ಯೋಜನಾ ಅಂತ ಹೊಸದಾಗಿ ಈಗ ಜಾರಿಗೆ ತರ್ತಾ ಇದ್ದಾರೆ. ಎಂ ನೀವು ಸಾಂದ್ರತೆ ಹೆಚ್ಚಿಗೆ ಮಾಡಿದಾಗ ಏನ್ ಸಮಸ್ಯೆ ಆಗುತ್ತೆ? ಸಾಮಾನ್ಯವಾಗಿ ಮೀನಿನ ಮರಿ ಸಾಂದ್ರತೆ ಹೆಚ್ಚಿಗೆ ಮಾಡಿದಾಗ ಅದಕ್ಕೆ ಒತ್ತಡ ಜಾಸ್ತಿ ಆಗುತ್ತೆ. ಒಂದು ಅದಕ್ಕೆ ಆಮ್ಲಜನಕದ ಅವಶ್ಯಕತೆ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಹೆಚ್ಚು ಆಹಾರ ಕೊಡ್ಬೇಕಾಗತ್ತೆ, ಗೊಬ್ಬರ ಆಹಾರ ಹೆಚ್ಚಿಗೆ ಕೊಡ್ಬೇಕಾಗತ್ತೆ. ನೀವು ಆಹಾರ ಗೊಬ್ಬರ ಹೆಚ್ಚಿಗೆ ಕೊಡ್ತಾ ಇದ್ದಾಗ ನೀರಿನ ಗುಣಮಟ್ಟ ಕಡಿಮೆ ಆಗ್ತಾ ಬರುತ್ತೆ. ಸೊ ಅದನ್ನ ಸರಿ ಮಾಡೋ ರೀತಿ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಸೊ ಹಾಗಾಗಿ ನೀರಿನ ಬದಲಾವಣೆ ಮಾಡ್ಲಿಕ್ಕೆ ಎಷ್ಟು ದಿನ ನೀರಿನ ನೀರಿನ ಗುಣಮಟ್ಟ ಪರೀಕ್ಷೆ ಮಾಡಿಕೊಂಡು ಯಾವಾಗ ಬದಲಾವಣೆ ಮಾಡಬೇಕು, ಈ ಎಲ್ಲ ಅಂಶಗಳನ್ನ ನೀವು ಗಮನದಲ್ಲಿಟ್ಕೊಂಡು ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಬೇಕಾಗುತ್ತೆ. ಇನ್ನು ಹೆಚ್ಚಿನ ಒಂದು ತಂತ್ರಜ್ಞಾನಗಳನ್ನ ಅಳವಡಿಸ್ಕೊಳ್ಳೋದಾದ್ರೆ ನೀವು ಈ ಕೆಲವೊಂದು ಬಯೋಫ್ಲಾಕ್ ಆರ್ ಎ ಎಸ್ ಅಂತ ಹೇಳಿದ್ರು, ಅದಕ್ಕೆ ಒಂದು ವಿಶೇಷವಾದ ತರಬೇತಿನಲ್ಲಿ ನೀವು ಮಾಹಿತಿ ತಗೋಬೇಕಾಗತ್ತೆ. ಪ್ರಮುಖವಾಗಿ ಆರ್ ಎ ಎಸ್ ಅಂತ ಏನು ಇತ್ತೀಚೆಗೆ ಮಾಡ್ತಾ ಇದ್ದಾರೆ, ಆದ್ರೆ ಸಾಕಷ್ಟು ಜನ ಅದರಲ್ಲಿ ಸಕ್ಸಸ್ ಆಗಿಲ್ಲ. ಕೆಲವರಷ್ಟೇ ಅದನ್ನ ಅರ್ಥ ಮಾಡ್ಕೊಂಡು ಅಥವಾ ಅದಕ್ಕಾಗೋ.